ಮಾತಾಡಿದ್ದಾರೆ, ಅದನ್ನು ನಾನು ಮಾತಾಡಕ್ ಹೋಗಲ್ಲ. ಯಾಕಂದ್ರೆ ಪರಿಸರದ ಬಗ್ಗೆ ಎಲ್ರಿಗೂ ಅರಿವಿದೆ. ಸುಮಾರು ನಮ್ಮ principal sir, Sharada college principal sir ಹೇಳ್ತಾ ಇದ್ರು,
ಒಂದು ಸಾಂಗ್ ಹೇಳು. voice ಡಿಪ್ರೆಷನ್ ಬಂದಿದ್ದೆ ವಾಯ್ಸ್.
ಪರಿಸರದ ಬಗ್ಗೆ ಇನ್ನೊಂದು ಕೆಲವು ಅರಿವಿಲ್ಲ ನಮ್ಮಲ್ಲಿ ಅಂತ. ಒಂದು ಹದಿನೈದು ವರ್ಷಕ್ಕೆ ಹಿಂದೆ ಹೋದ್ ನೋಡಿದ್ರೆ ಗೊತ್ತಾಗುತ್ತೆ. ಆವತ್ತು ನಮ್ಮ ಪರಿಸ್ಥಿತಿ ಹೆಂಗಿತ್ತು ಅಂದ್ರೆ ಎಲ್ಲ ಕಸ ರೋಡಲ್ಲೇ ಹಾಕ್ತಾ ಇದ್ರು. ಆದ್ರೆ ಇವತ್ತು ಪ್ರತಿ ಮನೆಯಲ್ಲೂ ಒಂದು ಕವರ್ ಇಟ್ಕೊಂಡು ಆ ಕಸವನ್ನ ಅದರಲ್ಲಿ ಹಾಕಿ ಅದನ್ನ ಎತ್ಕೊಂಡು ಹೋಗೋ ಬ್ಯಾಗ್ ಒಂದು ಮುನ್ಸಿಪಲ್ ಪಂಚಾಯತಿ ವ್ಯಾನಲ್ಲಿ ಹಾಕೋ ಕೆಲಸ ಮಾಡ್ತಾ ಇದ್ರು. ಹಾಗಾಗಿ ಪರಿಸರದ ಬಗ್ಗೆ ಒಂದು ಹದಿನೈದು ಇಪ್ಪತ್ತು ವರ್ಷಕ್ಕಿಂತ ನೀವಾಗ ಸ್ವಲ್ಪ ಪರಿಸರದ ಜ್ಞಾನ ಬಂದಿದೆ. ಆದ್ರೆ ದುರದೃಷ್ಟ ನಮ್ದು ಇನ್ನೊಂದೇನಂದ್ರೆ, ಪರಿಸರ ಅಂದ್ರೆ ನಾವು ಏನೊಂದು ನಮ್ಮ ಒಂದು ಗಿಡ ಮರಗಳನ್ನು ಮಾತ್ರ ನಾವು ಬೆಳೆಸಕ್ ಹೋಗ್ತಾ ಇಲ್ಲ, ಎಲ್ಲ ಕಡ್ದಾಕೊಂಡೇ ಹೋಗ್ತಾ ಇದ್ದೀವಿ. ಅದನ್ನ ಬೆಳೆಸೋ ಕೆಲಸ ಮಾಡ್ಬೇಕು. ಅದನ್ನ ಈ ಸಂಸ್ಥೆ ಏನು ಇವಾಗ ಇವರು ಕರ್ನಾಟಕ ರಾಜ್ಯ ಪರಿಸರ ಸಂರಕ್ಷಣಾ ಸೇವಾ ಟ್ರಸ್ಟ್ನ ಎಲ್ಲಾ ಮುಖ್ಯಸ್ಥರಲ್ಲಿ ನಾನು ಮನವಿ ಮಾಡ್ಕೊಳ್ತೀನಿ. ಪ್ರತಿ ಮನೆಯಲ್ಲೂ ಇದನ್ನ ನೀವೊಂದು ಒಂದು ಇಷ್ಟೊತ್ತು ನಮ್ಮ ಕಾಲೇಜಿನಲ್ಲಿ ಯಾವ ತರ ಒಂದು ಪಾಠ ಹೇಳ್ಬೇಕು ಅಂತ ಇದ್ದೀರೋ ಅದನ್ನೇ ನೀವು ಪ್ರತಿ ಒಬ್ಬ ಒಂದು ಇವಾಗ ನಮ್ಮ ಯುವಕರಲ್ಲಿ ಅದನ್ನು ತುಂಬಾ ವಿದ್ಯಾರ್ಥಿಗಳಿದ್ದೀರಾ, ಅದು ನಿಮ್ಮಿಂದನೇ ಸ್ವಲ್ಪ ಬೆಳವಣಿಗೆ ಆಗಿದೆ. ಯಾಕಂದ್ರೆ ಹುಟ್ಟುಹಬ್ಬ ಅನ್ನೋ ತನಕ ಯಾವುದೋ ಒಂದು ಫಂಕ್ಷನ್ ಮಾಡ್ತೀರಾ, ಅವ್ರಿಗೊಂದು ಗಿಫ್ಟ್ ಕೊಡ್ತೀರಾ. ಆ ಗಿಫ್ಟ್ ಕೊಡೋ ಬದಲು ದಯವಿಟ್ಟು ನೀವೆಲ್ಲ ಸರಿ ಮುಂದಿನ ದಿನ ಇದನ್ನು ಒಂದು ಶಬ್ದ ಮಾಡ್ಕೊಳ್ಳಿ. ಪ್ರತಿ ಯಾರೇ ವಿದ್ಯಾರ್ಥಿ ಹುಟ್ಟುಹಬ್ಬ ಆದ್ರೆ ಒಂದು ಗಿಡವನ್ನು ಕೊಡೋ ಕೆಲಸ ಮಾಡಿದ್ರೆ ಆವತ್ತು ಪ್ರತಿ ಏನು ಒಂದು ಪರಿಸರನೂ ಉಳಿಯುತ್ತೆ, ಎಲ್ಲರಿಗೂ ಒಳ್ಳೇದಾಗತ್ತೆ. ಹಾಗಾಗಿ ಆ ಕೆಲಸವನ್ನು ಮಾಡಬೇಕು. ಅದೇ ರೀತಿ ಎಷ್ಟೋ ಜನ ನಮ್ಮ ಈ ವೇದಿಕೆಯಲ್ಲಿ ಹೇಳ್ಬೋದು ಹೇಳ್ಬಾರ್ದು ಗೊತ್ತಿಲ್ಲ, ನಮ್ಮ ಹೇಳ್ಕೊಂಡು ಸಾಹೇಬರು ಬಂದಿದ್ದಾರೆ. ಪರಿಸರದ ಬಗ್ಗೆ ಎಷ್ಟು ಅವರು ಎಷ್ಟು ಜನ ವಿರೋಧ ಮಾಡ್ತಾ ಇದ್ದಾರೆ, ಅಷ್ಟ್ ಅಷ್ಟೇ ಜನ ಹೊಗಳ್ತಾ ಇದ್ದಾರೆ ನಿಮ್ಮನ್ನು. ಎಷ್ಟೋ ಜನ ಪರಿಸರನ ಏನೋ ಮರಗಳು ಕಟಾವು ಮಾಡಿಬಿಟ್ರು, ಅಕ್ವಿಜಿಷನ್ ಮಾಡ್ಕೊಂಡ್ರು ಅಂತ ಇದ್ದಾರೆ. ಆದ್ರೆ ಅದನ್ನು ಮತ್ತೆ ಅಕ್ವಿಜಿಷನ್ ಮಾಡಿ ಕಾಡನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ಎಲ್ಲಾ ತಾಲೂಕಿನ ಜಿಲ್ಲೆಯ ಜನತೆಯ ಪರವಾಗಿ ತಮಗೆ ಅಭಿನಂದನೆ ಸಲ್ಲಿಸ್ತಾ, ನನ್ನನ್ನು ಕರೆದು ಒಂದೆರಡು ಮಾತು ಮಾತಾಡೋಕೆ ಅವಕಾಶ ಮಾಡಿಕೊಟ್ಟ ಈ ಪ್ರಶ್ನೆ ಎಲ್ಲ ಮುಖ್ಯಸ್ಥರಿಗೆ ಒಂದು ನನ್ನ ಎರಡು ಮಾತು. ಜೈ ಭೀಮ್.